ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಪಂಚಾಂಗ ಶ್ರವಣ ಕೊನೆಯ ಭಾಗದಲ್ಲಿ ನಾವು ಕೊಡ್ತಕ್ಕಂಥ ಮಾಹಿತಿ, ಯಾರಿಗೆ ದಾಂಪತ್ಯ ಅಂದರೆ ಯಾರಿಗೆ ಮದುವೆ ವಿಳಂಬವಾಗ್ತಿದೆಯೋ, ಅದರಲ್ಲಿ ಎಕ್ಸ್ಪೆಷಲಿ ಕನ್ಯೆಯರಿಗೆ, ಪುರುಷರಿಗಲ್ಲ, ಎಕ್ಸ್ಪೆಷಲಿ ಕನ್ಯೆಯರಿಗೆ ಮದುವೆ ವಿಳಂಬತೆ ಆಗ್ತಕ್ಕಂಥವ್ರಿಗೆ ಕೇವಲ ನಿಮ್ಮ ವೆಲೆಟಲ್ಲಿ ಈ ಒಂದು ಚಿತ್ರವನ್ನು ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿ. ಆ ಥರದ ಅಡೆತಡೆಗಳು ದೂರ ಆಗಿ ನಿಮಗೆ ಕಂಕಣ ಭಾಗ್ಯಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ತದೆ. ಅದನ್ನು ನಾನು ತಿಳಿಸ್ತೇನೆ. ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡೋಣ. ಶುಕ್ರವಾರ ಈ ದಿನ ದ್ವಿತೀಯ ತಿಥಿ 11:04 ಇದ್ದು ಬೆಳಗ್ಗೆ, ತದನಂತರ ತೃತೀಯ ತಿಥಿಗೆ ಪ್ರಾರಂಭವನ್ನು ಕೊಡುತ್ತದೆ ಚಂದ್ರ. ತಿಥಿ ಪ್ರಾರಂಭ ಆಗ್ತದೆ. ಕೃಷ್ಣ ಪಕ್ಷ ಪರಿಗ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ರೋಹಿಣಿ ನಕ್ಷತ್ರ ಅಂದರೆ ಉಚ್ಚನಾಗಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:37 12:04. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 2:57 ಮಧ್ಯಾಹ್ನ 4:24. ಗುಳಿಕ ಕಾಲ ಬೆಳಗ್ಗೆ 7:43 9:10 ಬೆಳಗಿನವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೂ ಸಹಿತ ಬೆಳಗ್ಗೆ 8:41 9:31. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಮಧ್ಯಾಹ್ನ 1:10 1:53. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ಕುಟುಂಬದ ಕಾಳಜಿಯನ್ನು ವಹಿಸ್ತಕ್ಕಂಥ ಸಮಯ. ಹೆಚ್ಚಿನದಾಗಿ ತಮ್ಮ ತಾಯಿಯ ಮೇಲೆ ಕಾಳಜಿಯನ್ನು ವಹಿಸ್ತೀರಿ. ವ್ಯಾಪಾರ ವಹಿವಾಟುಗಳ ವಿಚಾರಕ್ಕೆ ಬಂದಾಗ ಧನಾಗಮ, ಚಂದ್ರ ಉಚ್ಚ, ಜಾಣ್ಮೆಯಿಂದ ಎಲ್ಲವನ್ನ ಗೆಲ್ತಕ್ಕಂಥದ್ದು ಮೇಷರಾಶಿಯವರ ತತ್ವದಲ್ಲಿ ಈ ದಿನ ಕಾಡಿದೆ. ಖಂಡಿತವಾಗಿ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಮೇಷರಾಶಿಯವರಿಗೆ ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ಸಂಗಾತಿಯ ಮೇಲೆ ಕಾಳಜಿ ಜಾಸ್ತಿ ವಹಿಸ್ತಕ್ಕಂಥದ್ದು, ಅವ್ರ ಮೇಲೆ ಶುಭತ್ವ ಕೊಡ್ತಕ್ಕಂಥದ್ದು ಕೂಡ ಈ ದಿನ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಮೇಷರಾಶಿ ಎಲ್ಲ ವರ್ಗದವರೆಗೂ ಕೂಡ ಒಂದು ಒಳ್ಳೆಯ ಕಾಲ. ಹಾಗೆ ಸಾಧ್ಯವಾದರೆ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಒಳ್ಳೆಯದಾಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಖಂಡಿತ ಒಂದು ರೀತಿಯಾಗಿ ಅಹಂ ಜಾಸ್ತಿ ಇರ್ತದೆ, ಬಟ್ ಆರೋಗ್ಯದಲ್ಲಿ ಉತ್ತಮತೆ ಇರ್ತಕ್ಕಂಥಿರುತ್ತೆ. ನನ್ನಿಂದ ಆಯಿತು ಅಂತಕ್ಕಂಥ ಅಹಮ್ಮೇ ಜಾಸ್ತಿ ಆಗ್ತದೆ.
ಸ್ವಲ್ಪ ಅದನ್ನು ಬಿಟ್ಟರೆ ಖಂಡಿತವಾಗಿ ಭಾಳ ವಿಶೇಷ. ಹಾಗೆ ಹಣಕಾಸು ವಹಿವಾಟುಗಳು ತಕ್ಕ ಮಟ್ಟಿಗೆ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಕೊರತೆಗಳು ಕಾಣಿಸ್ಕೊಳ್ತಕ್ಕಂಥದ್ದಿರ್ತದೆ. ಲಗ್ನದಲ್ಲಿರ್ತಕ್ಕಂಥ ಚಂದ್ರ ಆರೋಗ್ಯವನ್ನು ಬಿಟ್ಟರೆ ಮತ್ತೆ ಬೇಕಾ ವಿಚಾರಗಳು ಒಂದರ ರೀತಿಯಾಗಿ ರಾಜಯೋಗದ ಕಾಲವಾದರೂ ಸಹಿತ ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮತೆ ಇರೋದಿಲ್ಲ. ಬಟ್ ಧೈರ್ಯ ಇರ್ತದೆ, ಏನೇ ಬಂದರೂ ಕೂಡ ನಾನು ಸಾಧಿಸ್ತೀನಿ ಅಂತಕ್ಕಂಥ ಮನೋಭಾವತೆ ಈ ದಿನ ವೃಷಭ ರಾಶಿಯಲ್ಲಿ ಕರ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣದಿಂದ ಕೂಡಿರ್ತಕ್ಕಂಥದ್ದು ಇರುತ್ತೆ. ಜಾಣ್ಮೆಯಿಂದ ಮಾಡ್ತಕ್ಕಂಥದ್ದು, ತಮ್ಮ ತೋಳ್ಬಲದಿಂದ ಮಾಡ್ತಕ್ಕಂಥ ಕೆಲಸಗಳು ಮಾತ್ರ ಇದನ್ನು ಯಶಸ್ಸನ್ನು ಕೊಡುತ್ತೆ. ಬಂಡವಾಳ ಹಾಕ್ತಕ್ಕಂಥದ್ದು ಅಷ್ಟು ಉತ್ತಮವಲ್ಲ. ಹಾಗೆ ಮಿಥುನ ರಾಶಿಯವರಿಗೆ ನೋಡಿ, ಚಂದ್ರ ಉಚ್ಚ, ಎರಡರ ಅಧಿಪತಿ, ಆದಷ್ಟು ಕೂಡ ಕುಟುಂಬದಿಂದ ದೂರ ಉಳಿದು ಏಕಾಂತವಾಗಿರಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಅಪ್ಪ ಯಾರೊಟ್ಟಿಗೂ ಬೆರೆಬಾರ್ದಪ್ಪ, ಯಾರು ಕೂಡ ಅಷ್ಟು ನನಗೆ ಉತ್ತಮತೆಯನ್ನು ಕೊಡಲ್ಲ. ಅಫ್ಕೋರ್ಸ್ ಕುಟುಂಬವನ್ನು ತ್ಯಾಜ್ಯವನ್ನು ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಇಂತಿರ್ತಕ್ಕಂಥದ್ದು ಇರುತ್ತೆ. ಆಧ್ಯಾತ್ಮಿಕ ಹೆಚ್ಚು ಒಲವು ಕೊಡ್ತದೆ. ಮನಸ್ಥಿತಿ ಸಾಧ್ಯವಾದಷ್ಟು ಕೂಡ ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚವನ್ನು ತಾಂಡೋಗ್ತದೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿದೆ. ದೂರ ಪ್ರಯಾಣಗಳು, ಸಾಧ್ಯವಾದರೂ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆದಷ್ಟು ಕೂಡ ಈ ದಿನ ವ್ಯಾಪಾರ ವಹಿವಾಟುಗಳು ಗುರುವಿನ ಅನುಗ್ರಹ ಇದ್ರೂ ಕೂಡ ನಷ್ಟವನ್ನು ತೋರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಜಲಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಮರಿಬೇಡಿ. ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ, ಸ್ವಲ್ಪ ನಿಮ್ಮ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಂಡ್ರೆ ಸಾಕು, ಖಂಡಿತವಾಗಿ ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ಕಟಕ ರಾಶಿಯವರ ವಿಚಾರಕ್ಕೆ ಬರೋಣ. ಖಂಡಿತ ಲಾಭದ ವಿಚಾರ, ಎಲ್ಲ ಥರದಂಥ ಲಾಭವನ್ನು ಕಾಣ್ತಕ್ಕಂಥದ್ದು ಜಾಸ್ತಿ ಇದೆ. ಸಹೋದರರಿಂದ ಲಾಭವನ್ನು ತಗೊಳ್ತೀರಿ, ಸ್ನೇಹಿತರಿಂದ ಲಾಭವನ್ನು ತಗೊಳ್ತೀರಿ, ವ್ಯಾವಹಾರಿಕವಾಗಿ ಲಾಭವನ್ನು ತಗೊಳ್ತಕ್ಕಂಥದ್ದಿದೆ. ಆರೋಗ್ಯದ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದಿದೆ. ಕಟಕ ರಾಶಿಯವರಿಗೆ ಒಂದು ಸುದಿನದ ಕಾಲ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ, ದಾಂಪತ್ಯದಲ್ಲಿ ವಿರಸತೆ ಇದ್ದರೂ ಸಹಿತ ಶುಭವನ್ನು ಕೊಡ್ತಕ್ಕಂಥ ಕಾಲ. ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ಕಾಲ ಕೂಡ ಕಟಕ ರಾಶಿಯವ್ರಿಗಿದೆ ಈ ದಿನ, ಖಂಡಿತ ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಸಿಂಹರಾಶಿಯವ್ರಿಗೆ ಕೆಲಸದ ನಿಮಿತ್ತ ದೂರ ಪ್ರಯಾಣಗಳನ್ನು ಮಾಡ್ತೀರಿ. ಸ್ವಲ್ಪ ಹಮ್ಮಿರ್ತಕ್ಕಂಥದ್ದು ತೋರಿಸ್ತದೆ. ಒಂದು ವಿಶೇಷವಾಗಿ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಬೆಳೆಸ್ಕೊಳ್ಳೇಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. 12ರ ಅಧಿಪತಿ ದಶಮ ಸ್ಥಾನದಲ್ಲಿ ಉಚ್ಚನಾಗಿದ್ದಾನೆ. ಒಂದು ರೀತಿಯಾಗಿ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥವ್ರಿಗೆ ಶುಭದ ಕಾಲ ಆಗುತ್ತೆ. ರಾಜಕೀಯ ವ್ಯಕ್ತಿಗಳಿಗೂ ಸ್ವಲ್ಪ ಶುಭತ್ವ ಇರ್ತಕ್ಕಂಥ ಸಮಯ ಕೂಡ ಆಗ್ತದೆ.
ವಿದ್ಯಾರ್ಥಿಗಳಿಗೂ ಕೂಡ ಶುಭ. ವ್ಯಾಪಾರ ವಹಿವಾಟುಗಳು ಒಂದು ಮಾಡರೇಟ್ ಆಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ಈಗೋಸ್ಟಿಕ್ ನೇಚರಿಂದ ಸಣ್ಣ ಪುಟ್ಟ ಕ್ಲ್ಯಾಶಸ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಟ್ ಅಹಂ ಹಾಗೆ ರಾಜಕೀಯ ಒಂದು ಮನೋಭಾವತೆ, ಒಂದು ಹುದ್ದೆಯಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥ ಸಮಯ ಸಿಂಹರಾಶಿಯವ್ರಿಗೆ. ಹಾಗೆ ಕನ್ಯಾ ರಾಶಿಯವ್ರಿಗೆ ಲಾಭಾಧಿಪತಿ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗಿ ನಿಮಗೆ ಇದ್ದಕ್ಕಿದ್ದಾಗೆ ಧನಾಗಮ, ಒಂದು ಬದಲಾವಣೆಯ ಪ್ರೇರಿತವಾಗಿರ್ತಕ್ಕಂಥದ್ದು ಇರ್ತದೆ. ಸೊ ಕೇವಲ ಬುದ್ಧಿಶಕ್ತಿಯಿಂದ ಕೆಲಸಗಳನ್ನು ಗೆಲ್ತೀರಿ. ಹಾಗೆ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ತಾಯಿಯ ವಿಚಾರದಲ್ಲಿ ಲಾಭವನ್ನು ಬರ್ತಕ್ಕಂಥದ್ದು ಇರ್ತದೆ. ಜಾಣ್ಮೆಯಿಂದ ಎಲ್ಲವನ್ನ ಗೆಲ್ತೀರಿ. ಕನ್ಯಾ ರಾಶಿಯವ್ರಿಗೂ ಕೂಡ ಶುಭದ ಕಾಲ, ಖಂಡಿತ ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವರು ಸ್ವಲ್ಪ ಮಟ್ಟಿಗೆ ಉಚ್ಚ ಸ್ಥಾನ ಚಂದ್ರದಲ್ಲಿದ್ದರೂ ಕೇವಲ ನಿಮ್ಮ ಕೋಪ ನಿಯಂತ್ರಣದಲ್ಲಿ ಮಾಡ್ಕೊಳ್ಳದಲ್ಲೇ ಇದ್ದರೆ ಎಲ್ಲವನ್ನು ನಷ್ಟವನ್ನು ಮಾಡ್ಕೊಳ್ತೀರಿ. ಸ್ವಲ್ಪ ಕಷ್ಟಪಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಕಷ್ಟಪಟ್ಟರೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ. ಮನಸ್ಸನ್ನು ಸದೃಢತೆ ಇಟ್ಕೊಳ್ಳಿ. ಕೋಪದ ಕೈಗೆ ನೀವು ನಿಮ್ಮ ಮನಸ್ಸನ್ನು ಕೊಡಬೇಡಿ. ಸಾಧ್ಯವಾದಷ್ಟು ಜಾಣ್ಮೆಯಿಂದ ಕೆಲಸವನ್ನು ಮಾಡಿ. ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ ಒಮ್ಮೆ ಚೆನ್ನಾಗಾಗ್ಬೋದು, ಒಂದು ಸತಿ ಲೋ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಪಠಿಸಿ, ಶುಭವಾಗ್ತದೆ. ವೃಶ್ಚಿಕ ರಾಶಿಯವರಿಗೆ ಭಾಗ್ಯಾಧಿಪತಿ ಸಪ್ತಮ ಸ್ಥಾನದಲ್ಲಿ ಅಫ್ಕೋರ್ಸ್ ಮದುವೆ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ವ್ಯಾಪಾರದ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದಿರುತ್ತೆ. ಹಾಗೆ ದಾಂಪತ್ಯದಲ್ಲಿ ವಿರಸಗಳಿತ್ತು ಅಂತಕ್ಕಂಥವ್ರು ಕೂಡ ಈ ದಿನ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆಯನ್ನು ಕಾಣ್ತೀರಾ. ಎರಡನೇ ಮದುವೆಗೆ ಪ್ರೇರೇಪಿತವಾಗಿದ್ದಲ್ಲಿ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ನಿಮಗೆ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥ ಸಮಯ. ವ್ಯಾಪಾರಸ್ಥರಿಗೂ ಆರೋಗ್ಯದ ವಿಚಾರದಲ್ಲೂ ಒಂದು ರೀತಿಯಾಗಿ ಶುಭದ ಕಾಲ. ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ತೋರಿಸ್ತದೆ. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದಿದೆ. ಹಾಗೆ ಧನುರಾಶಿಯವರಿಗೆ ನೋಡಿ, ಕೆಲಸ ಕಾರ್ಯಗಳಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತೀರಾ. ಆದರೆ ಬಾಸ್ ಕಿರಿಕಿರಿ ಇರ್ತಕ್ಕಂಥದ್ದು ಇರುತ್ತೆ. ಹೊಸದಾಗಿ ಕೆಲಸವನ್ನು ಹುಡುಕ್ತಾ ಇದ್ದೀನಿ ಗುರುಗಳೇ ಅಂತಕ್ಕಂಥವ್ರಿಗೆ ಅತ್ಯಂತ ಶುಭದ ಕಾಲ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಶತ್ರುವಿನ ಮೇಲೆ ಜಯವನ್ನು ಬುದ್ಧಿವಂತಿಕೆಯಿಂದ ಸಾಧಿಸ್ತೀರಿ. ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಸಪ್ತಮಾಧಿಪತಿ ನಷ್ಟಸ್ಥಾನದಲ್ಲಿಂದ ಬುಧನ ಶಾಂತಿಯನ್ನು ಮಾಡಿಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರ ಆರೋಗ್ಯದ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ತಾವು ಕೂಡ ಶಿವನ ಆರಾಧನೆ ಯಶಸ್ಸನ್ನು ಕೊಡುತ್ತೆ. makara rashi ನೋಡಿ, ಮಕರ ರಾಶಿಯವರಿಗೆ ಟ್ರೇಡಿಂಗ್ ವಿಚಾರದಲ್ಲಿ ಲಭ್ಯತೆ, ಆರು ಮಾರ್ಕೆಟಿಂಗ್ ವಿಚಾರದಲ್ಲಿ ಲಭ್ಯತೆ, ಹಾಗೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಸಾಫ್ಟ್ವೇರ್ ಕಡೆ ಇರ್ತಕ್ಕಂಥವ್ರಿಗೆ ಲಭ್ಯತೆ ಇರುತ್ತೆ. ಹಾಗೆ ಪ್ರೀತಿಸಿ ಮದುವೆ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೊಳ್ತೀರಿ. ಕೇವಲ ಬುದ್ಧಿಶಕ್ತಿಯಿಂದ ಎಲ್ಲವನ್ನ ಗೆಲ್ತೀರಿ ಕೂಡ ಇವತ್ತು. ಮಕರ ರಾಶಿಯವರು ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ಅಹಂ ಜಾಸ್ತಿ ಇರ್ತಕ್ಕಂಥ ಸಮಯ. ವಿದ್ಯಾರ್ಥಿಗಳಿಗೆ ಶುಭದ ಕಾಲ, ಒಂದು ಒಳ್ಳೆಯ ಕಾಲದ ಪರಿಣಾಮವಾಗಿ ಶುಭವಾಗ್ತಕ್ಕಂಥದ್ದಿರುತ್ತೆ. ಒಂದು ಶುಭ ಕಾರ್ಯಗಳು, ಒಂದು ಒಳ್ಳೆಯ ಒಂದು ಎನರ್ಜಿಕಲ್ ಡೇ ಕೂಡ ಮಕರ ರಾಶಿಯವರಿಗೆ ಇದನ್ನು ತೋರಿಸ್ತದೆ. ಹಾಗೆ kumbha rashi, 100% ಕುಂಭರಾಶಿಯವರಿಗೆ ನೆಮ್ಮದಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ. ನಿರ್ಧಾರಗಳನ್ನು ಸರಿಯಾಗಿ ತಗೊಳ್ಳಿ. ಇವತ್ತು ನಿಮ್ಮ ನಿರ್ಧಾರ ಅಲ್ಟಿಮೇಟ್ ಆಗಿರ್ತಕ್ಕಂಥದ್ದಿರುತ್ತೆ. ಸ್ವತಃ ನಿರ್ಧಾರಗಳು ನಿಮಗೆ ಶುಭವನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಲಾಭವನ್ನು ತರುತ್ತೆ, ವ್ಯಾವಹಾರಿಕವಾಗಿ ಲಾಭವನ್ನು ತರುತ್ತೆ. ಹಾಗೆ ಕೇವಲ ನಿಮ್ಮ ಜಮೀನಿನ ವಿಚಾರದಲ್ಲಿ ಲಭ್ಯತೆ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ, ಜೊತೆಗೆ ಬ್ಯಾಂಕ್ಗಳ ವಿಚಾರಗಳಲ್ಲಿ ಶುಭತ್ವ ಇರತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ. ಖಂಡಿತ ಕುಂಭರಾಶಿಯವ್ರಿಗೂ ಕೂಡ ಒಳ್ಳೆಯ ದಿನ. ವ್ಯಾಪಾರ ವಹಿವಾಟುಗಳು ಕೂಡ ಶುಭತ್ವವನ್ನು ತರ್ತಕ್ಕಂಥ ಸಾಧ್ಯತೆಗಳನ್ನು ಈ ದಿನ ಕುಂಭರಾಶಿಯವ್ರಿಗೂ ಲಭ್ಯತೆ ಇರುತ್ತೆ. ದುರ್ಗಾರಾಧನೆ ನಿಮಗೆ ಶುಭವನ್ನು ತರ್ತದೆ. meena rashi, ಮೀನರಾಶಿಯವ್ರಿಗೆ ಈ ದಿನ ಪೂರ್ತಿ ಮಾತಾಡೋದ್ರಲ್ಲೇ ಕಳೀತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಅದು ಬಟ್ ಎನರ್ಜಿಕಲ್ ಡೇ. ಏನಾದರೂ ಸೇಲ್ಸ್ ಮಾಡ್ತಿದ್ದೀನಿ ಅಂದರೆ, ಸೈಟ್ ಸೇಲ್ ಮಾಡಬೇಕು ಗುರುಗಳೇ ಅಂದರೆ the best day ಕೂಡ ಆಗ್ತದೆ. ಬಾಡಿಗೆಗೆ ಬರ್ತಾ ಇಲ್ಲ, ಖಂಡಿತ ಬಾಡಿಗೆದಾರರಿಗೆ ಬಾಡಿಗೆ ಶುಭದ ಒಂದು ಪರ್ವಗಳಾಗ್ತಕ್ಕಂಥದ್ದಿರುತ್ತೆ. ಮಾರ್ಕೆಟಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಮಾರ್ಕೆಟಿಂಗ್ ವೆರಿ ಗುಡ್ ಆಗಿರ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಕೇವಲ ನಿಮ್ಮ ಜಾಣ್ಮೆಯಿಂದ ಎಲ್ಲವನ್ನು ಗೆಲ್ತೀರಾ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಒಂದು ಕ್ರಿಯೇಟಿವ್ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಒಂದು ಪೊಟೆನ್ಷಿಯಾಲಿಟಿ ಸಿಗ್ತಕ್ಕಂಥದ್ದು ಕೂಡ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಕನ್ಯಾ ಮಣಿಗಳು, ವಯಸ್ಸಾಗಿದೆ, ಮದುವೆ ಆಗ್ತಿಲ್ಲ ಗುರುಗಳೇ. ಭಾಳ ಸರಳವಾಗಿರ್ತಕ್ಕಂಥ ವಿಧಾನ. ಕುಜದೋಷ ಇತ್ತು, ನಿವಾರಣೆ ಮಾಡಿಕೊಂಡೆ, ಕುಂಭ ವಿವಾಹ, ಮತ್ತೊಂದು ಆಶ್ಲೇಷ ಬಲಿ ಪೂಜೆ, ರಾಹು ಪೂಜೆ ಎಲ್ಲ ಮಾಡಿಕೊಂಡೆ ಗುರುಗಳೇ. ಬಟ್ ಸಿಂಪಲ್ ಥಿಂಗ್, ನೀವು ಇದನ್ನು ಬಿಡ್ತೀರ, ಇತ್ಲಾಗಿಲ್ಲ ಮದ್ದಲ್ಲ ಅಂತ. ಕೇವಲ ನಿಮ್ಮ ವೆಲೆಟಲ್ಲಿ ಒಂದು ಹರಿದ್ರಾ ಗಣಪತಿಯನ್ನು ಇಟ್ಕೊಳ್ಳಿ. ಹರಿದ್ರಾ ಗಣಪತಿ ಅಂದರೆ ನಿಮಗೆ ಕೇವಲ ಚಂದನದ ಅರಿಶಿಣದಿಂದ ಮಾಡಿರ್ತಕ್ಕಂಥ ಗಣಪತಿ ಚಿತ್ರವಾದರೂ ಇಟ್ಕೊಳ್ಳಿ, ಅಥವಾ ಚಿಕ್ಕ ಮೂರ್ತಿ ಬರುತ್ತೆ ಹರಿದ್ರಾ ಗಣಪತಿ ಮೂರ್ತಿಯನ್ನಾದರೂ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಪ್ರತಿ ದಿವಸ ಅದನ್ನು ನೋಡ್ತಾ ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಅಂತ ಹೇಳಿ ನಿಮ್ಮ ವೆಲೆಟಲ್ಲಿ ಇಟ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತಕ್ಕಂಥದ್ದು ಇರ್ತದೆ. ಆದರೆ ಈ ಒಂದು ಸಂದರ್ಭ ಏನು ಮೆನ್ಸಸ್ ಆದಂಥ ಸಂದರ್ಭದಲ್ಲಿ ಅದನ್ನು ಎತ್ತಿಟ್ಟು ತದನಂತರ ಗಂಗಾಜಲದಲ್ಲಿ ತೊಳೆದು ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಕೇವಲ ಚಿತ್ರ ಇಟ್ಕೊಳ್ತೀನಿ ಗುರುಗಳೇ, ನೋ ಪ್ರಾಬ್ಲಮ್, ಚಿತ್ರವನ್ನಾದರೂ ಇಟ್ಕೊಳ್ಳಿ, it's a very good, ಒಂದು ಒಳ್ಳೆಯದಾಗ್ತದೆ. ಅದನ್ನು ನೋಡಿ ಮಂತ್ರವನ್ನು ಹೇಳೋದ್ರಿಂದ ಅಡೆತಡೆಗಳು ದೂರ ಆಗಿ ಕಂಕಣ ಭಾಗ್ಯ ಲಭ್ಯತೆ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.